ಹಾಯ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಹೆಸರುಘಟ್ಟ ಮೇನ್ ರೋಡ್ ಅಲ್ಲಿ ಬರುವಂತಹ ಮಂಚಿ ಸಿಲ್ಕ್ ಅವ್ರದ್ದು ಪ್ಯೂರ್ ಹ್ಯಾಂಡ್ಲೂಮ್ ಗಳನ್ನ ನೋಡೋಣ ಫ್ರೆಂಡ್ಸ್ ಪ್ಯೂರ್ ಸಿಲ್ಕ್ ಸಾರೀಸು ಹ್ಯಾಂಡ್ಲೂಮ್ ಸಾರೀಸು ಪವರ್ಲೂಮ್ ಸಾರೀಸು ರೇಷ್ಮೆ ಸೀರೆಗಳಲ್ಲ ನಿಮಗೆ ಚಿಕ್ಪೇಟೆಗಿಂತಲೂ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಯಾಕಂದ್ರೆ ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಇವ್ರದೇ ಕೈ ಮಗದಿಂದ ನೆಯದಿರುವಂತಹ ಸೀರೆಗಳನ್ನ ಮಾರ್ಕೆಟ್ ಪ್ರೈಸ್ಗಿಂತಲೂ ಕಡಿಮೆ ಬೆಲೆಗೆ ಅಂದ್ರೆ ಒರಿಜಿನಲ್ ಮಗ್ಗದ ಬೆಲೆ ಏನಿರುತ್ತೋ ಅದೇ ಪ್ರೈಸ್ಗೆ ಸಾರಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಈ ಆಫರ್ ವರ್ಮಾಲಕ್ಷ್ಮಿ ಹಬ್ಬದವರೆಗೆ ಮಾತ್ರ ಇರುತ್ತೆ ಅಷ್ಟಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಿರೋ ಯಾವ್ದಾದ್ರು ಸಾರಿಗಳು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡಿಕೊಂಡು ಶಾಪಿಂಗ್ ಕೂಡ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ನೀವು ಸಾರಿಗಳನ್ನ ಪರ್ಚೇಸ್ ಮಾಡ್ಕೋಬಹುದು ಇವ್ರದ್ದು ನಮ್ಮ ಕೈಮಗ್ಗ ನಮ್ಮ ನಮ್ಮ ಹೆಮ್ಮೆ ಅನ್ನೋ ಎಕ್ಸಿಬಿಷನ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ ಸೊ ಆವಾಗಲೂ ನೀವು ಎಕ್ಸಿಬಿಷನ್ಗೆ ಹೋಗಿ ಸಾರಿಗಳನ್ನ ಬೈ ಮಾಡ್ಬೋದು ಫ್ರೆಂಡ್ಸ್ ಇವ್ರದ್ದು ಇನ್ಸ್ಟಾ ಐ ಡಿ ಕೂಡ ಇದೆ ಆ ಇನ್ಸ್ಟಾ ಐಡಿನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಅದರಲ್ಲಿ ನಿಮಗೆ ಡೈಲಿ ನ್ಯೂ ಕಲೆಕ್ಷನ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್ ಒಂದ್ಸಲ ಚೆಕ್ ಮಾಡಿ ಹಾಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್ ವೀಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಬಲ್ ಇರುತ್ತೆ ನಿಮಗೆ ಸಿಂಗಲ್ ಪೀಸ್ ಬೇಕಾ ಅಥವಾ ಬಲ್ಕ್ ಕ್ವಾಂಟಿಟಿ ಬೇಕಾ ಫುಲ್ ಇವ್ರ ಸ್ಟಾಕ್ ಅವೈಲಬಲ್ ಇರುತ್ತೆ ಇವ್ರು ಶಾಪ್ ಬಂದು ಬ್ಯಾಂಗ್ಳೂರ್ ಹೆಸರು ಘಟಕ ರೋಡ್ ನಲ್ಲಿ ಲೊಕೇಟ್ ಆಗಿರುತ್ತೆ ಸೊ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ನಿಸ್ಕ್ರಿಷನ್ ಕೊಟ್ಟಿರ್ತೀನಿ ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಅಂತ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ ನ ಗೈಡ್ ಮಾಡ್ತಾರೆ ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್ ಬನ್ನಿ ಇವಾಗ ಮೇಡಂ ಮಂಚಿ ಸಿಲ್ಕ್ಸ್ ಅಂಡ್ ಸಾರೀ ಅಂತ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಫುಲ್ ಬುಟ್ಟ ಬರುತ್ತೆ ಓಕೆ ಫುಲ್ ಸಾರಿ ತರ ಬುಟ್ಟ ಬರುತ್ತೆ ನೋಡಿ ಚೆನ್ನಾಗಿದೆ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಓಕೆ ಇದರ ಕಲರ್ ಸಿಗ ಫುಲ್ ಕಲರ್ ಸಿಗುತ್ತೆ ಯಾವುದಾದರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸರ್ ಕೊರಿಯರ್ अवेलेबल ಇದೆಲ್ಲ ಹಾ ಇದೆ ಮೇಡಂ ಓಕೆ ಅಂತ ಇನ್ ಕೊರಿಯರ್ ಚಾರ್ಜ್ ಎಷ್ಟು ಇರುತ್ತಾ ಮೇಡಂ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಹೌದು ಸೋ ಎಷ್ಟು ಕ್ವಾಂಟಿಟಿ ಬೇಕಾದರೂ अवेलेबल ಇದೆ ಹೌದು ಮೇಡಂ ಎಷ್ಟು ಪೀಸ್ ಬೇಕಾದರೂ ಸಿಗುತ್ತೆ ಕಲರ್ಸ್ ಇದೆ ಸಾರಿ ಫುಲ್ ಇತರ ಬರುತ್ತೆ ಚೆನ್ನಾಗಿದೆ ಇದು ಏನು ವೆರೈಟಿ ಸರ್ ಮೇಡಮ್ ಸಾಫ್ಟ್ ಸಿಲ್ಕ್ ಅಂತ ಸಾಫ್ಟ್ ಸಿಲ್ಕ್ ಅಲ್ಲ ಹೌದು ಓಕೆ ಫುಲ್ ಕಲರ್ಸ್ ಸಿಗುತ್ತೆ ಇದರಲ್ಲಿ ಬ್ಲಾಕ್ ಕಲರ್ ಬರುತ್ತೆ ಪಲ್ಲು ಬರುತ್ತೆ ಆಮೇಲೆ ನಿಮಗೆ ಶಾರ್ಟ್ ಇಂದ ಎಂಡ್ ವರೆಗೂ ವರ್ಕ್ ಬರುತ್ತೆ ಓಕೆ ಈ ಸೈಡ್ ಎಲ್ಲಾ ನಿಮಗೆ ನೆರಿಗೆ ಒಂದೊಂದು ಬುಟ್ ಬುಟ್ಟಾ ಬರುತ್ತೆ ಓಕೆ ತುಂಬಾನೇ ಚೆನ್ನಾಗಿದೆ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ ಬ್ಲೌಸ್ ಕೂಡ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ತುಂಬಾನೇ ಚೆನ್ನಾಗಿದೆ ಸಾರಿ ಫುಲ್ ಈ ತರ ಬರುತ್ತೆ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ ಇದರಲ್ಲೂ ಕೂಡ ನಿಮಗೆ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸೊ ನೋಡ್ತಾ ಇರ್ಬೋದು ಊರದೇ ಊರು ಟ್ರೈ ಮಗ್ಗದ್ದು ಸ್ಯಾರೀಸ್ ಇವೆಲ್ಲ ಎಷ್ಟು ಕ್ವಾಂಟಿಟಿ ಬೇಕಾದರೆ ಕ್ವಾಂಟಿಟಿ ಬೇಕಾದ್ರೂ ನೀವು ಶಾಪಲ್ಲಿ ಅವೈಲಬಲ್ ಇರುತ್ತೆ ರೀಸೇಲರ್ಸ್ ಕೂಡ ಇವ್ ಶಾಪಲ್ಲಿ ಬೈ ಮಾಡ್ಬೋದು ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಸ್ಯಾರಿ ಸಿಗ್ತಾ ಇದೆ ನೋಡಿ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ನೋಡಿ ಎಲ್ಲ ಸೊ ಸ್ಯಾಂಪಲ್ಗೆ ಸ್ವಲ್ಪ ಕಲರ್ಸ್ನ ತೋರಿಸಿರ್ತೀವಿ ಫ್ರೆಂಡ್ಸ್ ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ ಸೊ ಹಾಗಾಗಿ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ನೋಡ್ಕೋಬೋದು ಆ್ಯಂಡ್ ವಿಡಿಯೋ ಕಾಲ್ ಫೆಸಿಲಿಟಿಗೆ ಸರ್ ಹಾಂ ಮೇಡಮ್ ಇದೆ ಚೆನ್ನಾಗಿದೆ ಸೊ ವಿಡಿಯೋದಲ್ಲಿ ತೋರಿಸ್ತಿರೋಂತಹ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ ಯಾವ ರೇಂಜ್ ಬರುತ್ತೆ ಸರ್ ನೈನ್ ಫಿಫ್ಟಿ ನೈನ್ ಫಿಫ್ಟಿ ರೇಂಜ್ ಬರುತ್ತೆ ಸೊ ಇದರಲ್ಲಿ ತುಂಬ ಡಿಸೈನ್ಸ್ ಕೊಡುತ್ತೆ ಇದರಲ್ಲಿ ಚೆನ್ನಾಗಿದೆ ತುಂಬ ಸಿಗುತ್ತೆ ಇದರಲ್ಲಿ

ಬರೀ ಎರಡ್ ಸಾವಿರದ ನಾನೂರ ಐವತ್ತು ಫ್ರೆಂಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಡಿಫಾಲ್ಟ್ ಏನಿದ್ರು ರಿಟರ್ನ್ ಮಾಡಿ ರಿಟರ್ನ್ ಮಾಡ್ಸ್ಕೊತೀರಾ ಓಕೆ ಚೆನ್ನಾಗಿದೆ ಇದೆಲ್ಲ ಕಲರ್ ಕಲರ್ ಆಗಿದೆ ಸೊ ನೋಡ್ತಾ ಇರ್ಬೋದು ನೀವು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಸಕ್ಕತ್ತಾಗಿದೆ ಸ್ಯಾರಿ ಅಂತ ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ಸ್ ತೋರಿಸ್ತೀವಿ ನೋಡಿ ಬೇರೆ ಬೇರೆ ಡಿಸೈನ್ ಬರುತ್ತೆ ಡಿಸೈನ್ ಅಲ್ಲಿ ಓಕೆ ಸೇಮ್ ಪ್ರೈಸ್ ಅಲ್ಲಿ ನಿಮಗೆ ಅದೇ ಕ್ವಾಲಿಟಿಲಿ ಬೇರೆ ಬಾರ್ಡರ್ ಕಾಂಬಿನೇಷನ್ ಬಂದಿರುವಂತ ಸ್ಯಾರೀಸ್ ಇದೆಲ್ಲ ತುಂಬಾ ಡಿಸೈನ್ಸ್ ಇರುತ್ತೆ ತುಂಬಾ ಕಲರ್ಸ್ ಸೇಮ್ ಪ್ರೈಸ್ ಇರುತ್ತೆ ತುಂಬಾ ಡಿಸೈನ್ಸ್ ತುಂಬಾ ಕಲರ್ಸ್ ಸಿಗುತ್ತೆ ಓಕೆ ತುಂಬಾ ಚೆನ್ನಾಗಿದೆ ನೋಡಿ ಸಕ್ಕತ್ತಾಗಿದೆ ಸ್ಯಾರೀಸ್ ಇಲ್ಲಿ ಸಾರಿಫೂಲ್ ಶೈನಿಂಗ್ ಬರತ್ತೆ ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ ಸೊ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ ಇದೊಂದು ಓಪನ್ ಮಾಡಿ ಸರ್ ಎರಡು ಸಾವಿರದ ನಾನ್ನೂರ ಐವತ್ತು ಫ್ರೆಂಡ್ಸ್ ತುಂಬಾ ಚೆನ್ನಾಗಿತ್ತು ಅಷ್ಟೇ ಸೇಮ್ ಬೇರೆ ಕಲರ್ಸ್ ಬೇರೆ ಬೇರೆ ಇದೆ ಬೇರೆ ಕಲರ್ಸ್ ಇದೆ ತುಂಬಾ ಕಲರ್ ಸಿಗುತ್ತೆ ಎಷ್ಟು ಕಲರ್ ಸಿಗುತ್ತೆ ಸರ್ ಮೇಡಮ್ ಇದರಲ್ಲಿ ಎಷ್ಟು ಕಮ್ಮಿ ಒಂದು ಸಿಕ್ಸ್ಟಿ ಕಲರ್ಸ್ ಬರುತ್ತೆ ಅರವತ್ತು ಕಲರ್ ಓಕೆ ಸಿಕ್ಸ್ಟಿ ಕಲರ್ಸ್ ಆಪ್ಷನ್ಸ್ ಇದೆ ಫ್ರೆಂಡ್ಸ್ ಸೇಮ್ ರೇಂಜ್ ಅಲ್ಲಿ ನಿಮಗೆ ಎರಡು ಸಾವಿರದ ನಾನೂರ ಐವತ್ತು ರೂಪಾಯಿ ನೋಡಿ ಹಿಂಗಿದೆ ಸರಿ ಸಖತ್ತಾಗಿದೆ ಇದು ಕೂಡ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಇದೇನ್ ರೇಂಜ್ ಇದೆ ಸರ್ ಟೂ ತೌಸಂಡ್ ಫೋರ್ ಫಿಫ್ಟಿ ಮೇಡಮ್ ಸೇಮ್ ಪ್ರೈಸ್ ಮೇಡಮ್ ಓಕೆ ಎರಡು ಸಾವಿರದ ನಾನೂರ ಐವತ್ತು ಫ್ರೆಂಡ್ಸ್ ಇದು ಕೂಡ ತುಂಬಾ ಚೆನ್ನಾಗಿದೆ ಇದರಲ್ಲಿ ಸೇಮ್ ಡಿಸೈನ್ ಅಲ್ಲಿ ಕಲರ್ಸ್ ಇದೆಯಾ ಕಲರ್ಸ್ ಇದೆ ಕಲರ್ಸ್ ಸೊ ಯಾವ್ದೇ ತೋರಿಸ್ತಾ ಇದೀವಲ್ಲ ಅದ್ರಲ್ಲಿ ಎಲ್ಲದರಲ್ಲೂ ನಿಮ್ಗೆ ತುಂಬಾನೇ ಕಲರ್ಸ್ ಆಪ್ಷನ್ಸ್ ಇರುತ್ತೆ ನೋಡಿ ಸೇಮ್ ಡಿಸೈನ್ ಅಲ್ಲಿ

ಚೆನ್ನಾಗಿದೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಸೇಮ್ ಕ್ವಾಲಿಟಿಲಿ ಸೇಮ್ ರೇಂಜ್ ಅಲ್ಲಿ ಸಿಗ್ತಾ ಹೋಗುತ್ತೆ ಒಂದು ನಾನೂರಿಂದ ಐನೂರು ಸ್ಯಾರಿ ಸದ್ಯಕ್ಕೆ ಅವೈಲೇಬಲ್ ಇದೆ ನೋಡಿ ಇನ್ನು ನಿಮಗೆ ಬಲ್ಕ್ ಕ್ವಾಂಟಿಟಿ ಬೇಕಂದ್ರೆ ತರಿಸ್ಕೊಡ್ತಾರೆ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಸೊ ನೀವು ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಪರ್ಚೇಸ್ ಮಾಡ್ಕೊಂಡು ಟೂ ತೌಸಂಡ್ ಏಟ್ ಫಿಫ್ಟಿ ಅಲ್ಲ ಸರ್ ಇದು ಹೌದು ಓಕೆ ನೋಡಿ ಗ್ರ್ಯಾಂಡ್ ಕಲರ್ ಬರುತ್ತೆ ಆ್ಯಂಡ್ ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಕಲರ್ ಕಾಂಬಿನೇಷನ್ ಅಂತೂ ಚೆನ್ನಾಗಿದೆ ಫುಲ್ ಸ್ಯಾರಿ ಶೈನಿಂಗ್ ಇದೆ ಸೊ ಬಾರ್ಡರ್ ನೋಡಿ ಎತ್ತರ ಇದೆ టెంపుల్ తో తిప్పు కొట్టావు చాలా సో ఇలా కలర్స్ ఆప్షన్స్ ఇది టూ తౌసండ్ ఎయిట్ ఫిఫ్టీ రుపీస్ ప్రీమీ క్లేప్ అంతా ఓకే ప్రీమీమ్ క్రేపడి సెమీ మైసూర్ సిల్క్ లుక్ మైసూర్ సిల్క్ీ థర సారీస్ నోడి బోర్డర్ మార్డరల్ నిడోదు ఎలా డిజైన్ బార్డర్న తున డీజైన్ సఫత్ కలర్స్ ఇద

ಇದರಲ್ಲಿ ಕಾಂಟ್ರಾಸ್ಟ್ ಸಿಗುತ್ತೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಇದೆಲ್ಲ ನಿಮಗೆ ಟೂ ತೌಸಂಡ್ ಏಟ್ ಫಿಫ್ಟಿನೇ ಆಗುತ್ತೆ ಇದು ನಿಮಗೆಲ್ಲ ಕೈ ಬೆಲೆಗೆ ನಿಮಗೆ ಕೊಡ್ತಾ ಇದ್ದೀನಿ ನಿಮ್ಗೆ ಮ್ಯಾನು ಏಟ್ ಫಿಫ್ಟಿಯಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ಒಂದಕ್ಕಿನ್ನ ಒಂದು ಚೆನ್ನಾಗಿದೆ ಇದರಲ್ಲೂ ನಿಮ್ಗೆ ಒಂದು ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ಸ್ಯಾರೀಸ್ ಅವೈಲೇಬಲ್ ಇದೆ ಇದೆ ಯಾರಿಗಾದ್ರೂ ಬಲ್ಕ್ ಕ್ವಾಂಟಿಟಿ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಆದಷ್ಟು ಶಾಪ್ ಬಂದು ನೀವು ಬಟ್ಟೆ ನೋಡಿ ತಗೊಳ್ಳೋದ್ರಿಂದ ತುಂಬಾ ಉತ್ತಮ ಒರಿಜಿನಾಲಿಟಿ ಗೊತ್ತಾಗ್ಬಿಡುತ್ತೆ ಇವಾಗ ಆನ್ಲೈನ್ ಅಲ್ಲಿ ಫೋಟೋಗೆ ಕಲರ್ಸ್ ಚೇಂಜ್ ಆಗುತ್ತೆ ಅದರ ಬದಲು ಡೈರೆಕ್ಟ್ ಬಂದು ಶಾಪ್ ವಿಜಿಟ್ ಮಾಡಿದ್ರೆ ನಿಮಗೆ ಇನ್ನೂ ತುಂಬಾ ವೆರೈಟೀಸ್ ಡೈರೆಕ್ಟ್ ಆಗಿ ನೋಡಿ ಪರ್ಚೇಸ್ ಮಾಡಬಹುದು ಗ್ರ್ಯಾಂಡ್ ಪಲ್ಲು ಬರುತ್ತೆ ನೋಡಿ ಕೊರಿಯರ್ ಬೇಕಾದರೂ ಮಾಡ್ತೀವಿ ಆವಾಗ ನಿಮಗೆ ಫೋಟೋಗೆ ಮತ್ತೆ ಪ್ರೈಸ್ ಇಷ್ಟ ಆಗಿಲ್ಲ ರಿಟರ್ನ್ ಬೇಕಾದರೂ ಅಮೌಂಟ್ ಪೇ ಮಾಡ್ತೀವಿ ಸೊ ಇವಾಗ ತೋರಿಸ್ತಿರೋದೆಲ್ಲ ಇದೊಂದು ಅದೊಂದು ಓಪನ್ ಮಾಡಿಸಿರುವ ನಾನೂರು ಸಾರಿ ಅವೈಲೇಬಲ್ ಇದೆ ಈ ಪ್ರೈಸಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಸೊ ಒರ್ಜಿನಲ್ ಬೆಲೆ ಏನಿದೆ ಕೈಮಗ್ಗದ ಬೆಲೆ ಅದೇ ಪ್ರೈಸಿಗೆ ಕೊಡ್ತಾ ಇದಾರೆ ಮೇಡಮ್ ಆರ್ನಿ ಫ್ಯಾನ್ಸಿ ಅಂತ ಹೌದು ಬಟ್ಟೆ ತುಂಬ ಚೆನ್ನಾಗಿದೆ ಸಾಫ್ಟ್ ಆಗಿದೆ ಯಂಗ್ ಏಜ್ ಅವರು ಫ್ಯಾನ್ಸಿಗೆ ವೇರ್ ಮಾಡ್ಬೋದು ಏಜ್ ಆಗಿರೋರು ಸಾಫ್ಟ್ನೆಸ್ಗೆ ವೇರ್ ಮಾಡ್ಬೋದು ಎಂಡ್ ಎಂಡ್ವರೆಗೂ ಫುಲ್ಲು ಸ್ಯಾರಿ ವರ್ಕ್ ಬರುತ್ತೆ ಬರೀ ಎಂಟುನೂರ ಐವತ್ತು ರೂಪಾಯಿ ಮೇಡಮ್ ಹೌದು ಏಟ್ ಫಿಫ್ಟಿ ನೋಡಿ

सो फुल सारे कर दो। नोट। अच्छा। सिला लो कोना कलर सॉफ्ट सिला। हाउ तुम्हारा फुल लो कलर से अवेलेबल ही क्या? कीमत ज़ोर से आता करते सर। फाइव थाउज़ेंड टू हंड्रेड ऑफिस में। ನಿಮಗೆ ಬೇರೆ ಕಲರ್ಸ್ ನೋಡಬೇಕು ಅಂದ್ರೆ ಇಲ್ಲಿ ವಿಡಿಯೋ ಕಾಲ್ ಬೇಕಾದ್ರೆ ಮಾಡಬಹುದು ನೋಡಿ ವಿಡಿಯೋ ಕಾಲ್ ಅಲ್ಲಿ ನಿಮಗೆ ಕಲರ್ಸ್ ನ ತೋರಿಸ್ತಾರೆ ನೋಡಿ ಇದೆ ಜಸ್ಟ್ 5200 ರೂಪೀಸ್ ಚೆನ್ನಾಗಿದೆ ತುಂಬಾನೇ ಚೆನ್ನಾಗಿದೆ ತುಂಬಾ ನ್ಯೂ ಕಲೆಕ್ಷನ್ಸ್ ಇದೆ ನ್ಯೂ ಡಿಸೈನ್ಸ್ ನ್ಯೂ ಕಾಂಬಿನೇಷನ್ಸ್ ಎಷ್ಟು ಪೀಸ್ ಬೇಕಾದರೂ ಅವೈಲೇಬಲ್ ಓಕೆ ಇಲ್ಲಿ ಒಂದು ಸಾರಿಸ್ ಡಿಸೈನ್ಸ್ ಆಗಿರಬಹುದು ಕಲರ್ಸ್ ಆಗಿರಬಹುದು ಚೆನ್ನಾಗಿದೆ

ಮೇಡಮ್ ಇದು ಪ್ಯೂರ್ ಸಿಲ್ಕ್ ಪ್ಯೂರ್ ಪ्युअर ಸಿಲ್ಕ್ ಡಬಲ್ ವಾರ್ಪ್ ಬರುತ್ತೆ ಕುಟ್ಟು ಕಾಂಟ್ರಾಸ್ಟ್ ಓಕೆ ನೋಡಿ ರಿಚ್ ಪಲ್ಲು ಬರುತ್ತೆ ಬ್ಲೌಸ್ ಪೀಸ್ ಇದಾಗಿರುತ್ತೆ ಪ್ಲೇನ್ ಬ್ಲೌಸ್ ಪೀಸ್ ಬರುತ್ತೆ ತುಂಬಾ ಚೆನ್ನಾಗಿದೆ ಸಾರಿ ಫುಲ್ ಈ ತರ ನಿಮಗೆ ಡಿಸೈನ್ ಬಂದಿದೆ ನೋಡಿ ಅಂಡ್ ಬಾರ್ಡರ್ ಈ ತರ ಬಂದಿದೆ ತುಂಬಾ ಚೆನ್ನಾಗಿದೆ ಪ್ಯೂರ್ ಸಿಲ್ಕ್ ಅಲ್ಲಿ ತೋರಿಸ್ತಾ ಇರೋದು ಏನ್ ಪ್ರೈಸ್ ಆದಕ್ಕೆ ಸರ್ ಮ್ಯಾಡಂ ಇದೆ 8200 ಆಗುತ್ತೆ 8200 ರೂಪಾಯಿ 8200 ರೂಪಾಯಿ ಆಗುತ್ತೆ ನೋಡಿ ಈ ತರ ಸಾರಿ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಫುಲ್ ಸೀರೆ ವರ್ಕ್ ಬರುತ್ತೆ ಸೂಪರ್ ಆಗಿದೆ ನೋಡಿ ಡಿಸೈನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಇದರಲ್ಲಿ ನಿಮಗೆ ತುಂಬಾ ಹೊಸ ಹೊಸ ಕಾಂಬಿನೇಷನ್ಸ್ ಇದೆ ನೋಡಿ ಓಕೆ ಒಂದಕ್ಕಿಂತ ಒಂದೊಂದು ಬೇರೆ ಬೇರೆ ಬರುತ್ತೆ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ಸೇಮ್ ಪ್ರೈಸ್ ಅಲ್ಲಿ ಸೊ ಈಗ ತೋರಿಸ್ತಿರೋದೆಲ್ಲ ನಿಮಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಏಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸು ಬೇರೆ ಬೇರೆ ಡಿಸೈನ್ಸು ಬೇರೆ ಬೇರೆ ಪ್ಯಾಟರ್ನ್ಸು ಆ್ಯಂಡ್ ಬಾರ್ಡರ್ಸ್ ಅಷ್ಟೇ ಕಾಂಬಿನೇಷನ್ಸ್ ಎಲ್ಲ ನಿಮಗೆ ಬೇರೆ ಬೇರೆ ಸಿಗುತ್ತೆ ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿಲ್ಲ ಸರ್ ತುಂಬ ಬ್ಯಾಟ್ರನ್ಸ್ ಇದೆ ಬಟ್ ನಾನು ಸ್ಯಾಂಪಲ್ ಗೀಸ್ ತೋರಿಸ್ ಫ್ರೆಂಡ್ಸ್ ಅಷ್ಟೊಂದು ವೆರೈಟೀಸ್ ಇದೆ ಎಲ್ಲದರಲ್ಲೂ ಅಷ್ಟೇ ಡಿಸೈನ್ಸ್ ಅಂತೂ ತುಂಬನೇ ಚೆನ್ನಾಗಿದೆ ನೋಡಿ ಏಯ್ಟ್ ತೌಸಂಡ್ ಎ ಆ ಟು ಹಂಡ್ರೆಡ್ ಫೋರ್ ಅಂಡ್ರೆಡ್ ಸರ್ ಮೇಡಮ್ ಇದೆಲ್ಲ ಪ್ಯೂರ್ ಕಂಜಿವರಂ ಹ್ಯಾಂಡ್ಲೂಮ್ ಸ್ಯಾರಿ ಓಕೆ ಹ್ಯಾಂಡ್ಲೂಮ್ ಸ್ಯಾರಿಸ್ ಹ್ಯಾಂಡ್ಲೂಮ್ ಸ್ಯಾರಿ ಬ್ಲೌಸ್ ಎಲ್ಲ ನಿಮಗೆ ಪ್ಲೈನ್ ಬರುತ್ತೆ ಲೈನ್ ಬರುತ್ತೆ ಓಕೆ ಲೆಂತ್ ಬಿಡ್ತು ಎಲ್ಲ ನಿಮಗೆ ಕಂಚಿ ಸೀರೆ ತುಂಬ ಜಾಸ್ತಿ ಇರುತ್ತೆ ನಾರ್ಮಲ್ ಸೀರೆಗಿನ್ನ ಜಾಸ್ತಿ ಬರುತ್ತೆ ಸ್ಟ್ಯಾಂಡರ್ಡ್ ಲೆಂತ್ ಇರುತ್ತೆ ಸ್ಟ್ಯಾಂಡರ್ಡ್ ಬಿಡ್ತಿರುತ್ತೆ ಇರುತ್ತೆ ಆಮೇಲೆ ಬುಟ್ಟಾಸ್ ಎಲ್ಲ ನಿಮಗೆ ಸ್ಟಿಚಿಂಗ್ ಬುಟ್ಟ ಆಗಿರುತ್ತೆ ಇದು ಯಾವುದು ಕಿತ್ತು ಬರೋ ಥರ ಇರೋದಿಲ್ಲ ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಇದೆ ಇವಾಗ ನಿಮ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಸೀರೆಗಳು ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ

ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ಬೇರೆ ಬೇರೆ ಡಿಸೈನ್ಸ್ ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಸೇಮ್ ಪ್ರೈಸ್ ಅಲ್ಲಿ ಸಿಕ್ಕಾ ಹೋಗುತ್ತೆ ನೋಡಿ ಪೇಸ್ಟಲ್ ಕಲರ್ಸ್ अवेलेबल ಇದೆ ಇದು ಪೇಸ್ಟಲ್ ಕಲರ್ ಸೊ ಅಂದ್ರೆ ರನ್ನಿಂಗ್ ಕಲರ್ ಬರುತ್ತಲ್ಲ ಹೌದು ಹೌದು ಮೇಡಂ ಓಕೆ ಇದರಲ್ಲಿ ನೋಡಿ ನಿಮಗೆ ಇದೆಲ್ಲ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ ಕಾಂಟ್ರಾಸ್ಟ್ ಬಂದಾಗ ನಿಮಗೆ ಕಂಚಿ ಸೀರೆಗೆ ಜಾಯಿಂಟ್ ಕೊಟ್ಟಿರ್ತೀವಿ ನೋಡಿ ಈ ತರ ಕಂಚಿ ಚೆನ್ನಾಗಿದೆ ನೋಡಿ ಜಾಯಿಂಟ್ ಇಲ್ಲಿ ಬರುತ್ತೆ ಓಕೆ ಹ್ಮ್ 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 ಚೆನ್ನಾಗಿದೆ ನೋಡಿ ಸೊ ಸಿಕ್ಕಿನಿ 8500 ಚೆನ್ನಾಗಿದೆ ಸ್ಯಾರಿ ಸರ್ ಓಕೆ ಸೊ ಇದು ಸೆಂಪ್ರೈಸ ಹೌದು ಮೇಡಮ್ ಸೆಮ್ ಪ್ರೈಸ್ ಇಂಡಿ ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಈ ಥರ ಬರುತ್ತೆ ಈ ಕಲರ್ ಕಲರ್ಸ್ ಬ್ಲೌಸ್ ಪೀಸ್ ಬರುತ್ತೆ ಫುಲ್ ಈ ಮಧ್ಯ ಬರುತ್ತೆ ಸೊ ಮಾಡಿ ಈ ಬರುತ್ತೆ ಸೊ ಬಾರ್ಡರ್ ಈ ಚೆನ್ನಾಗಿದೆ ಬರುತ್ತೆ ಬಾರ್ಡರ್ ಪ್ಯೂರ್ ಹ್ಯಾಂಡ್ಲೂಮ್ ಪ್ಯೂರ್ ಹ್ಯಾಂಡ್ಲೂಮ್ ನಿಮಗೆ ಇದರಲ್ಲೂ ಜಾಯಿಂಟ್ ಬರುತ್ತೆ ಕಂಚಿಸ್ತೀರಾ ಜಾಯಿಂಟ್ ಬರುತ್ತೆ ಹೌದು ಆಮೇಲೆ ನಿಮಗೆ ಸ್ಟಿಚಿಂಗ್ ಗುಟ್ಟ ಇರುತ್ತೆ ಇದೆಲ್ಲ ನೋಡಿ ಇದೆಲ್ಲ ಸ್ಟಿಚಿಂಗ್ ಸ್ಟಿಚಿಂಗ್ ಗುಟ್ಟ ಏನು ಕಿತ್ತು ಬರೋ ತರ ಯಾವುದು ಇರೋದಿಲ್ಲ ಇದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಬ್ಲಾಂಕೆಟ್ ಬಾರ್ಡರ್ ಬರುತ್ತೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ ಇದೆಲ್ಲ ನಿಮಗೆ ನೈನ್ ಟೂ ಆಗುತ್ತೆ ಮೇಡಮ್ ನೈನ್ ತೌಸಂಡ್ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಫಿಕ್ಕೆ

కాష్ ప్రసి సిండు ఆగాగు సారీ్ లిదిరాబోరాఇ ఇదిలిభారారాఇవలి ఓకిడే factualమరాఇ సహ్య థాభా సిరుఆగు ఆగాఇ అఆగ sogen దుండిరానాగు ఈర్దియ� ಬೇರೆ ಬೇರೆ ಕಲರ್ಸ್ ಇದೆ ನೋಡಿ ಬಾರ್ಡರ್ ಅಷ್ಟೇ ನಿಮಗೆ ಬೇರೆ ಬೇರೆ ಚೇಂಜ್ ಹಾಕೊಂಡು ಹೋಗುತ್ತೆ ಸೇಮ್ ಕಲರಲ್ಲಿ ಬೇರೆ ಕಲರ್ ಬೇಕೋ ಸಿಗ್ತಾ ಹೋಗುತ್ತೆ ಯಾವ ಸ್ಟಾರ್ಟ್ ಆಗುತ್ತೆ ಸರ್ ಮೇಡಮ್ ಇದೆಲ್ಲ ನೈನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ನೈನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇರೋದ್ರಿಂದ ನಿಮಗೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ತುಂಬಾ ಚೆನ್ನಾಗಿದೆ ಸೊ ಸೋರಿ ಸ್ವಲ್ಪ ಬಿಗ್ ಬಾರ್ಡರ್ ನೋಡಿ ಚೆನ್ನಾಗಿದೆ ಅಂತ ತುಂಬಾ ಚೆನ್ನಾಗಿದೆ ಬಾರ್ಡರ್ ಕಾಂಬಿನೇಷನ್ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ನೋಡಿ ಇದೆಲ್ಲ ಹ್ಞೂ ಚೆನ್ನಾಗಿದೆ ಕಲರ್ಸ್ ಅಂತ ಮಸ್ತ್ ಇದೆ ಫ್ರೆಂಡ್ಸ್ ಇನ್ನ ಫುಲ್ ಕಲರ್ಸ್ ಇದೆ ಓಕೆ ಇನ್ನು ತುಂಬಾ ವೆರೈಟೀಸ್ ಇದೆ ಬಟ್ ಸ್ಯಾಂಪಲ್ ಗೆ ತೋರಿಸಿದ ಫ್ರೆಂಡ್ಸ್ ಅಷ್ಟೊಂದು ಸ್ಯಾರೀಸ್ ಇದೆ ಶಾಪ್ ಅಲ್ಲಿ ಎಲ್ಲಾ ಪೇಸ್ಟಲ್ ಸ್ಯಾರೀಸ್ ಪೇಸ್ಟಲ್ ಓಕೆ ಎಂಗೇಜ್ಮೆಂಟ್ ಗೆ ರಿಸೆಪ್ಷನ್ ಗೆ ಫುಲ್ ಗ್ರ್ಯಾಂಡ್ ಸ್ಯಾರೀಸ್ ಇದೆ ಹೌದು ಸೊ ನಿಮಗೆ ಎಂಗೇಜ್ಮೆಂಟ್ ರಿಸೆಪ್ಷನ್ಸ್ ಗೆಲ್ಲ ಗ್ರ್ಯಾಂಡ್ ಸಾರಿ ಬರುತ್ತಲ್ಲ ಸೊ ಆ ತರ ಸಾರೀಸ್ ಇದೆಲ್ಲ ಇದೆಲ್ಲ ನಿಮಗೆ ಕಂಚಿ ಬರುತ್ತೆ ಕಂಚಿ ಸೇಮ್ ಅಟ್ಯಾಚಬಲ್ ಬರುತ್ತೆ ಹೌದು ಓಕೆ ನಿಮ್ಮ ಆಚಗಡೆ ಮಾರ್ಕೆಟ್ ಅಲ್ಲಿ 20 22 ಮಾರ್ತಾ 22000 ಮಾರ್ತಾರೆ ನಮ್ಮತ್ರ ಬರಿ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಗೆ 11500 ರೂಪಾಯಿ ಸಿಗುತ್ತೆ ಓಕೆ ಸೊ ಹೊರಗಡೆ ನಿಮಗೆ 20 20 11500 ರೂಪಾಯಿ ಸಿಗುತ್ತೆ ನಮ್ಮತ್ರ 11000 ರಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಸ್ಟಾರ್ಟ್ ಏನು ಈ ಪ್ರೈಸ್ ಬಂದು 11000 ಚೇಂಜ್ ಇದೆಲ್ಲ 11500 ಗೆ ನಾನು ಕೊಡ್ತೀನಿ ಓಕೆ ಇದರಲ್ಲಿ ನಿಮಗೆ ತುಂಬಾ ಕಲರ್ಸ್ ಇದೆ ನಾನು ನಿಮಗೆ ನಿಮ್ಗೆ ಸಾಂಪಲ್ ಒಂದು ಹತ್ತು ಸ್ಯಾರೀಸ್ ತೋರಿಸ್ತೀನಿ ಓಕೆ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇವಾಗ ತೋರಿಸ್ತಾ ಇಲ್ದು ಸೊ ಇಂಗ್ಲೀಷ್ ಮ್ಯೂಸಿಗೆ ಕಲರ್ ಗ್ಯಾರಂಟಿ ಜೆರಿ ಗ್ಯಾರಂಟಿ ಈ ಥರ ಸ್ಯಾರೀಸ್ನ ನೀವು ಚೂಸ್ ಮಾಡ್ಕೋಬೋದು ನಮ್ಮ ಹತ್ರ ಇರೋ ಪ್ರತಿಯೊಂದು ಸೀರೆನೂ ಕಲರ್ ಗ್ಯಾರಂಟಿ ಜೆರಿ ಗ್ಯಾರಂಟಿ ಮೀಟರ್ ಗ್ಯಾರಂಟಿ ಬಟ್ಟೆ ಪಿಂಚ್ಕೊಳ್ತಾ ಗ್ಯಾರಂಟಿ ಚೆನ್ನಾಗಿದೆ ನೋಡಿ ಟೇಸ್ಟಲ್ ಕಲರ್ಸ್ ಅವೈಲೇಬಲ್ ಇದೆ ಸೀರಲ್ಲಿ ತುಂಬ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಸರ್ మనే సనే సారీ కొని తర్వాత అవును ब्लाउస్ పీస్ నాకే ఓకే దిస్ ఇంప్రైస్ ఎంత నరకొండ 500 అవునా ఇది సేమ్ ప్రైస్ ఆ అవును మేడం చాలా బాగుంది 1250 మనం సర్ కైమర్ పారే సర్కింగ్ ఇన్ ద ఎండ్ ఆర్కో ఫుల్ సారీ వర్క్ సారీ ఈ తర ఓకే అలా న్యూ డిజైన్ న్యూ కాంబినేషన్ అండ్ లల్ న్యూ కలెక్షన్స్ ತುಂಬಾ ವೆರೈಟಿಸ್ ಇದೆ ನ್ಯೂ ಕಲೆಕ್ಷನ್ಸು ಸೊ ಸಲ ವಿಸಿಟ್ ಮಾಡಿ ಹೆಸರುಘಟ್ಟ ರೋಡಲ್ಲೇ ಬರುವಂತಹ ಮಂಚಿ ಸಿಲ್ಕ್ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುವಂತಹದ ಬಟ್ಟೆಗಳು ಕಾಣಿಸಿದ್ದಾರೆ ಚೆನ್ನಾಗಿರೋದು ಫುಲ್ ಸ್ಯಾರಿ ಹೆವಿ ಗ್ರ್ಯಾಂಡ್ ಬರುತ್ತೆ ಇದೆಲ್ಲ ಬ್ರೈಡಲ್ ಸ್ಯಾರೀಸು ಸೊ ಸೊ ನಿಮಗೆ ಪಲ್ಲು ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಇದೆ ಅಂತ ಮರೂನ್ ಕಲರ್ ಕಾಂಬಿನೇಷನ್ ಬಾರ್ಡರ್ ಬಂದಿದೆ

ಎಲ್ಲ ನ್ಯೂ ಸ್ಟಾಕ್ ನಿಮಗೆ ಮದುವೆ ಗೃಹ ಪ್ರವೇಶ ತುಂಬಾ ಒಳ್ಳೆ ಸ್ಯಾರೀಸ್ ನೋಡಿ ಇದೆಲ್ಲ ನಿಮಗೆ ಕುಟ್ಟು ಸ್ಯಾರೀಸ್ ಹ್ಯಾಂಡ್ಲೂಮ್ ಕುಟ್ಟು ಸ್ಯಾರೀಸ್ ಹತ್ತು ವರ್ಷ ನಾವೇ ಗ್ಯಾರಂಟಿ ಕೊಡ್ತೀವಿ ಅವರು ಒಂದು ಹತ್ತು ಹದಿನೈದು ವರ್ಷ ಯೂಸ್ ಮಾಡಿ ಇಪ್ಪತ್ತೈದು ವರ್ಷ ಲೈಫ್ ಇದೆ ಎಲ್ಲ ಸರಿ ನೋಡಿ ಎಲ್ಲ ಜಾಯಿಂಟ್ ಇರೋ ಸ್ಯಾರೀಸ್ ಹ್ಯಾಂಡ್ಲೂಮ್ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಇದೆಲ್ಲ ಬಂದು ನಿಮಗೆ ಹದಿನೈದುವರೆ ಸಾವಿರದಿಂದ ಟ್ವೆಂಟಿ ಒನ್ ತೌಸಂಡ್ ಚೇಂಜ್ವರೆಗೂ ಸಿಗುವಂಥ ಸ್ಯಾರೀಸು ಪರ್ಟಿಕ್ಯುಲರ್ ಪ್ರೈಸಸ್ನ ನಾವು ಮೆನ್ಷನ್ ಮಾಡಿಲ್ಲ ಸೊ ಇದರಲ್ಲ ಬೇರೆ ಬೇರೆ ಪ್ಯಾಟರ್ನ್ಸು ಡಿಸೈನ್ಸ್ ಇರೋದ್ರಿಂದ ಒಂದಕ್ಕಿಂತ ಒಂದು ವೆರೈಟೀಸು ಮತ್ತು ಪ್ರೈಸಸ್ ಕೂಡ ಡಿಫ್ರೆಂಟ್ ಇರುತ್ತೆ ಸೊ ಹಾಗಾಗಿ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ನೀವು ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಅದು ಅವ್ರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ ಇದು ಅಷ್ಟೇ ಚೆನ್ನಾಗಿದೆ ಫುಲ್ಲು ಲೀಫ್ ಡಿಸೈನ್ ಇರುವಂಥದ್ದು ಸ್ಯಾರಿ ಫುಲ್ ಈ ಥರ ಬರುತ್ತೆ ತುಂಬಾ ಚೆನ್ನಾಗಿದೆ ಒಂಥರ ರೋಸ್ ಪಿಂಟು ಚೆನ್ನಾಗಿದೆ ಇದೊಂಥರ ಡಿಸೈನು

ಫಿಫ್ಟೀನ್ ತೌಸಂಡಿಂದ ಟ್ವೆಂಟಿ ಒನ್ ತೌಸಂಡ್ ಚೇಂಜರ್ಗೂ ಸಿಗುವಂಥ ಸ್ಯಾರೀಸು ಅಷ್ಟು ಒಳಗಡೆ ಬರಬಿಡುತ್ತೆ ಗೋಲ್ಡ್ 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 ಫುಲ್ ಗೋಲ್ಡನ್ ಕಲರ್ ಸ್ಯಾರಿಗಳು ಸೊ ಮದುವೆ ಫಂಕ್ಷನ್ಗೆ ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತಿದೆ ಫುಲ್ ಇದೆ ಇದು ಕೂಡ ನಿಮಗೆ ಫಿಫ್ಟೀನ್ ತೌಸಂಡಿಂದ ಟ್ವೆಂಟಿ ಒನ್ ತೌಸಂಡ್ ಒಳಗಡೆ ಬರುವಂಥ ಸ್ಯಾರಿ ಸೊ ಪ್ರೈಸಸ್ ಮೆನ್ಷನ್ ಮಾಡಿಲ್ಲ ಈ ಸ್ಯಾರೀಸ್ಗಳಿಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಅವರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ ಮೇಡಮ್ ಇದೆಲ್ಲ ಮೈಸೂರು ಸಿಲ್ಕು ಸಿಲ್ಯೋರ್ ಸಿಲ್ಕ್ ಹಾಂ ಪ್ಯೂರ್ ಮೈಸೂರು ಸಿಲ್ಕು ರಿಚ್ ಕಲ್ಲು ಬರುತ್ತೆ ಒನ್ ತರ್ಟಿ ಜಿ ಎಸ್ ಎಂ ಬರುತ್ತೆ ಶಾರ್ಟಿಂಗ್ ಇಂದ ಎಲ್ಲದರಲ್ಲೂ ನಿಮಗೆ ಕಲರ್ ಸಿಗುತ್ತೆ ನಾನು ಎಲ್ಲದರಲ್ಲೂ ಒಂದೊಂದು ಎರಡು ಎರಡು ಪೀಸ್ ಸಾಂಪಲ್ ಕೊಡ್ತಾ ಹೋಗ್ತೀನಿ ಡಿಸೈನ್ಸ್ ಅವೈಲೇಬಲ್ ಇದೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮಗೆ ಈ ತರ ಸ್ಯಾರೀಸ್ ಇದೆ ನೋಡಿ ಚೆಕ್ಸ್ ಬೇಕಾ ಅಥವಾ ಈ ತರ ಲೈನ್ ಟೈಪ್ ಬೇಕಾ ಅದು ಕೂಡ ಆಪ್ಷನ್ಸ್ ಇದೆ

ಇದು ಸೇಮ್ ಒನ್ ತರ್ಟಿ ಜೆಸ್ ಅಲ್ಲಿ ನಿಮಗೆ ಒನ್ ಟ್ವೆಂಟಿ ಜೆ ಎಸ್ ಜೆಸ್ ಓಕೆ ಅದರಲ್ಲಿ ನೆಕ್ಸ್ಟ್ ಕಲರ್ ಇನ್ನು ತುಂಬಾ ಕಲರ್ ಆಪ್ಷನ್ಸ್ ಇದೆ ಬಟ್ ನಾವು ಸ್ಯಾಂಪಲ್ ಒಂದು ಎಣ್ಣೆ ತೋರಿಸ್ತಾ ಇದೀವಿ ಇವಾಗ ಏನು ತೋರಿಸಿದೀವಲ್ಲ ಅದೆಲ್ಲ ಪ್ಯೂರ್ ಮೈಸೂರ್ ಸಿಲ್ಕು ಎಂಟೂವರೆ ಸಾವಿರ ಇಂದ ಹತ್ತುವರೆ ಸಾವಿರದಲ್ಲಿ ಬರುವಂಥ ಸ್ಯಾರೀಸ್ಗಳು ವಿಡಿಯೋದಲ್ಲಿ ತೋರಿಸಿರುವಂಥ ಯಾವ್ದಾದ್ರು ಸ್ಯಾರೀಸ್ ಇಷ್ಟ ಆದರೆ ಶಾಟ್ ತಗೊಂಡು ಬುಕ್ ಮಾಡಿಕೊಡಿ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ ಕೊರಿಯರ್ ಚಾರ್ಜ್ ಇರುತ್ತೆ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಸ್ಯಾರೀಸು ನೀವು ಕೊರಿಯರ್ ಮಾಡಿಸ್ಕೊಡೋದಕ್ಕಿಂತ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀನ ಡೈರೆಕ್ಟಾಗಿ ನೋಡಿ ಪರ್ಚೆಸ್ ಮಾಡ್ಕೋಬೋದು ಅಷ್ಟೊಂದು ಒಳ್ಳೆ ಒಳ್ಳೆ ವೆರೈಟಿಸು ರೀಸನಬಲ್ ಪ್ರೈಸಲ್ಲಿ ಇವ್ರದೇ ಕೈಮಗ್ಗದ ಬೆಲೆಯಲ್ಲಿ ಸ್ಯಾರೀಸನ್ನ ಕೊಡ್ತಾ ಇದ್ದಾರೆ ಚೆನ್ನಾಗಿದೆ ನೋಡಿ